ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಅಮ್ಮ ಹೇಗೆ ಉಪ್ಪಿನಕಾಯಿ ಹಾಕ್ತಾರೆ, ಸೊ ಅದನ್ನು ನಾನು ಟೂ ಟೈಮ್ಸ್ ಟ್ರಯಲ್ ಮಾಡಿ ಚೆನ್ನಾಗಿ ತಿಂದು ಆದಮೇಲೆ ಮತ್ತೆ ತಿರ್ಗಾ ನಿಮ್ಮ ಜೊತೆ ಒಂದು ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಹೇಗೆ ಏನು ಅಂತ ನೋಡೋಣ. ಆ್ಯಂಡ್ ಆ ರೆಸಿಪಿ ಈಸಿ ಪೀಸಿ ಆಗಿದೆ, ಟಕ್ ಅಂತ ಯಾರು ಬೇಕಾದರೂ ಮಾಡ್ಕೋಬೋದು. ಬ್ಯಾಚುಲರ್ಸು ಮತ್ತು ವರ್ಕಿಂಗ್ ವುಮೆನ್ಸ್ ಅಂತ ಇರ್ತಾರಲ್ಲ ನಮ್ಮ ಥರ, ಸೊ ಅವರು ಟಕ ಟಕ ಅಂತ ಮಾಡ್ಕೋಬೋದು. ಏನಿಲ್ಲ, ಜಸ್ಟ್ ನಾನು ಇವಾಗ ಉಪ್ಪಿ ಉಪ್ಪಿನಕಾಯಿಗೆ ನಾಲ್ಕು ಮಾವಿನಕಾಯಿನ ಹೆಚ್ಕೊಳ್ತಾ ಇದ್ದೀನಿ. ಆ್ಯಂಡ್ ಆಲ್ರೆಡಿ ಹೆಚ್ಚಿಟ್ಕೊಂಡಿದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಕ್ವಾಂಟಿಟೀಲಿ ನಾನು ಮಾವಿನಕಾಯಿ ಉಪ್ಪಿನಕಾಯಿನ ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಒಂದು ಬಾಣಲಿನ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಮೊದಲಿಗೆ ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ ಅಂದರೆ ನಮಗೆ ಮೂರು ನಾಲ್ಕು ನಾನು ಮಾವಿನಕಾಯಿನ ಹೆಚ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ಒಂದು ಗ್ಲಾಸ್ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಕೊಳ್ಳೋಣ. ಅಂದರೆ ಸಾಸಿವೆ ಮತ್ತು ಕರಿಬೇವು ಇಂಗು ಹಾಕಿ ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಎಣ್ಣೆನ ಚೆನ್ನಾಗಿ ಕಾಯಕ್ಕೆ ಬಿಡಬೇಕು. ಅದೆಷ್ಟು ಕಾಯುತ್ತಲ್ವ ಆವಾಗ ಬೇಗ ಒಗ್ಗರಣೆ ಹಾಕೋಕ್ಕೆ ಈಸಿ ಆಗುತ್ತೆ. ಸೊ ಇವಾಗ ಸಾಸಿವೆನ ಎಣ್ಣೆಗೆ ಹಾಕೋಣ. ಅಂದರೆ ಎಣ್ಣೆ ಚೆನ್ನಾಗಿ ಕುದ್ದಿದೆ. ಸೊ ಇವಾಗ ಸಾಸಿವೆ ಹಾಕ್ಬಿಟ್ಟು ಚಟಪಟ ಅಂತ ಸೌಂಡ್ ಹಾಕಬೇಕು ಆ್ಯಂಡ್ ಚೆನ್ನಾಗಿ ಫ್ರೈ ಆಗಬೇಕು.
And the moods that I hate, I tend to embrace. Wonder why I'm so opposite, I'm so backwards and upside
ಈ ಟೈಮಲ್ಲಿ ಕರಿಬೇವು ಹಾಕಬೇಕು. ಕರಿಬೇವು ಚಟಪಟ ಚಟಪಟ ಅಂತ ಸೌಂಡ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಕರಿಬೇವನ್ನ.
My little face. Why am I so freaking cute sometimes, yeah.
ಕರಿಬೇವು ಗರಿ ಗರಿಯಾಗಿ ಹುರ್ಕೊಂಡ್ಮೇಲೆ ಅಂದರೆ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಒಂದು ಸ್ಪೂನ್, ಅರ್ಧ ಅಥವಾ ಒಂದು ಸ್ಪೂನಷ್ಟು ಹಿಂಗೆ ಹಾಕಬೇಕು. ಯಾವುದಾದ್ರೂ ಬ್ರ್ಯಾಂಡ್ ಓಕೆ. ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮುಗಿಯುತ್ತೆ. ಆ್ಯಂಡ್ ಇದನ್ನು ಕೂಲ್ ಆಗಕ್ಕೆ ಬಿಡಬೇಕು. ಮೋರ್ ದೆನ್ ಟ್ವೆಂಟಿ ಮಿನಿಟ್ಸ್ ಆದರೂ ಬೇಕು ಅದು ಕೂಲ್ ಆಗೋಕ್ಕೆ. ಆ ಟೈಮಲ್ಲಿ ನಾವು ಮೊದಲೇ ಹೆಚ್ಕೊಂಡಿರ್ತೀವಲ್ಲ ಮಾವಿನಕಾಯಿನ, ಅದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಆ್ಯಂಡ್ ಈ ಪಾ ಈ ಮಾವಿನಕಾಯಿ ಡ್ರೈ ಆಗಿರಬೇಕು, ಯಾವುದೇ ನೀರು ಟಚ್ ಆಗಿರಬಾರ್ದು, ಒದ್ದೆ ಆಗಿರಬಾರ್ದು, ಎಲ್ಲೂ ನೀರು ಸೋಕಿರಬಾರ್ದು, ಆ ಥರ ಇರಬೇಕು. ಇಲ್ಲಾಂದರೆ ಕೆಟ್ಟೋಗ್ಬಿಡುತ್ತೆ, ಬೇಗ ಹಾಳಾಗುತ್ತೆ. ಸೊ ಹಾಗಾಗಿ ನೀರು ಮುಟ್ಟದೇ ಇರೋದಂಗೆ ನೋಡ್ಕೋಬೇಕು. ಆ್ಯಂಡ್ ಇಲ್ಲಿ ನಾವು ಅದಕ್ಕೆ ಸ್ವಲ್ಪ ನಾನು ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾಯಿದ್ದೀನಿ. ಹಾಗೇನೂ ಬೇಕಾದರೂ ಹಾಕ್ಕೋಬೋದು. ಆ್ಯಂಡ್ ಈ ಮೇನ್ ingredients ಬಂದು ಸಾಸಿವೆನ ಪುಡಿ ಮಾಡಿಕೊಂಡು ಅದನ್ನು ಅರ್ಧ ಕಪ್ಪಷ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ನಾಲ್ಕು ತೋತಾಪುರಿ ಮ್ಯಾಂಗೋ ತೊಗೋತೀವಿ ಅಂದರೆ ಅದಕ್ಕೆ ಒಂದು ಅರ್ಧ ಬಟ್ಲಷ್ಟಾದರೂ ಸಾಸಿವೆ ಪುಡಿ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಇದಕ್ಕೆ ಇವಾಗ ನಾನು ಅರಿಶಿನ ಹಾಕ್ತಾಯಿದ್ದೀನಿ, ಒಂದೂವರೆ ಸ್ಪೂನಷ್ಟು ಅರಿಶಿನ ಹಾಕಿ. ನೆಕ್ಸ್ಟ್ ಇದಕ್ಕೆ ರೆಡ್ ಚಿಲ್ಲಿ ಪೌಡರ್ ಅಂದರೆ ಕೆಂಪು ಖಾರದ ಪುಡಿನ ಮನೇಲೇ ರೆಡಿ ಮಾಡಿರೋದು. ಸೊ ಈ ಖಾರದ ಪುಡಿನ ಹಾಕಿ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಖಾರ ಒಂದು ಬಟ್ಲ ಹಾಕ್ಕೊಂಡಿದ್ದೀನಿ, ಬಟ್ಲಲ್ಲಿ ಒಂದು ಚೂರು ಮಿಕ್ಕಿರ್ಬೋದು ಅಷ್ಟೇ, ಫುಲ್ ಅಂದರೆ ಅದು ಅಷ್ಟೊಂದು ಖಾರ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಒಂದರಿಂದ ಒಂದು ಎರಡು ಮೂರು ಸ್ಪೂನು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಆ್ಯಂಡ್ ಲಾಸ್ಟಲ್ಲಿ ಗೊತ್ತಾಗುತ್ತೆ ನಿಮಗೆ ರುಚಿ ಚೆಕ್ ಮಾಡಿದಾಗ ಉಪ್ಪು ಖಾರ ಎಷ್ಟು ಹಾಕ್ಕೋಬೇಕು ಅಂತ. ಸೊ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಆ್ಯಂಡ್ ಹುಳಿ ಹಾಕಿದ ಮೇಲೆ ಅದಕ್ಕೆ ಬೆಲ್ಲ ಹಾಕಲೇಬೇಕು. ಸೊ ಅದು ರುಚಿ ಗೊತ್ತಾಗುತ್ತೆ ಆವಾಗಲೇ, ಹುಳಿ ಬೆಲ್ಲ ಉಪ್ಪು ಖಾರ ಎಲ್ಲ ಹೇರಿದ ಮೇಲೆ ಉಪ್ಪಿನಕಾಯಿ ಗೊತ್ತಾಗೋದು ರುಚಿ ಹೇಗೆ ಬರುತ್ತೆ ಅಂತ. ಸೊ ಇವಾಗ ಚೆನ್ನಾಗಿ ಕಲಿಸ್ಕೋಬೇಕು ಎಲ್ಲ ಕಡೆಯೂ ಉಪ್ಪು ಖಾರ ಮತ್ತು ಹುಳಿ ಏನು ಬೆಲ್ಲ ಇದೆಯಲ್ಲ ಅದೆಲ್ಲ ಈವನ್ಲಿ ಸ್ಪ್ರೆಡ್ ಆಗಬೇಕು ಎಲ್ಲ ಕಡೆಯೂ. ಸೊ ಅಲ್ಲಿವರೆಗೂ ಅದನ್ನು ಕುಲುಕಬೇಕು. ಸೊ ಅದು ಕೈಯಲ್ಲಿ ಆಗಲಿಲ್ಲ ಅಂದರೆ ನಾನು ಈ ಥರ ಪಾತ್ರೆನ ಎತ್ತಿ ಕುಲುಕ್ತಾ ಇದ್ದೀನಿ, ಮೀನ್ಸ್ ಅದು ಎಲ್ಲದಕ್ಕೂ ಸ್ಪ್ರೆಡ್ ಆಗಲಿ ಅಂತಂದು ಚೆನ್ನಾಗಿ ಹೀರ್ಕೋಬೇಕಲ್ವ ಎಲ್ಲ ರುಚಿ ಉಪ್ಪು ಖಾರದ್ದೆಲ್ಲ. ಸೊ ಹಾಗಾಗಿ ಚೆನ್ನಾಗಿ ಕುಲ್ಸ್ ಕಲ್ ಕಲಿಸ್ಕೊಳ್ಬೇಕು.
As the title.
So ಈ ಥರ ರೆಡಿ ಆಗುತ್ತೆ. ಸೊ ಲಾಸ್ಟಲ್ಲಿ ನಾವು ಮೊದಲೇ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿರ್ತೀವಲ್ಲ ಆಯಿಲು, ಸಾಸಿವೆ ಮತ್ತು ಕರಿಬೇವು, ಇಂಗು ಹಾಕ್ಕೊಂಡು ಅದನ್ನು ಇವ್ ಇವಾಗ ಆಲ್ರೆಡಿ ಅದು ಕೂಲ್ ಆಗಿರುತ್ತೆ. ಇಷ್ಟರಲ್ಲಿ ರೆಡಿ ಮಾಡ್ಕೊಳ್ಳೋಷ್ಟ್ರಲ್ಲಿ ಅದು ಕೂಲ್ ಆಗಿರುತ್ತೆ. ಸೊ ಈ ಟೈಮಲ್ಲಿ ನಾವು ಅದನ್ನು ಎಣ್ಣೆ ಸಮೇತ ಫುಲ್ ಒಗ್ಗರಣೆ ಹಾಕಿರೋದೆಲ್ಲನೂ ಇದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಎಣ್ಣೆ ಹೆಚ್ಚಿಗೆ ಆದಷ್ಟು ಒಳ್ಳೆಯದು, ಯಾಕಂದರೆ ತುಂಬ ದಿನ ತಡೆಯುತ್ತೆ, ವರ್ಷಾನುಗಟ್ಲೆ ಇಡ್ತಾರಲ್ಲ. ಸೊ ಹಂಗಾಗಿ ಎಣ್ಣೆನ ಹೆಚ್ಚಿಗೆನೇ ಹಾಕ್ಕೊಳ್ಳಿ. ಹೆಚ್ಚಿಗೆ ಹಾಕಿದಷ್ಟು ಅದು ಆಚೆ ಇಟ್ಟರೂ ನಾವು ಆರಾಮಾಗಿ ಆರೇಳು ತಿಂಗಳು ತಿನ್ಬೋದು, ಫ್ರಿಜ್ಜಲ್ಲಿಟ್ಟು ವರ್ಷಾನುಗಟ್ಲೆನೂ ತಿನ್ಬೋದು. ಸೊ ಮಾಡುವಾಗಲೇ ಆಯಿಲ್ನ ಹೆಚ್ಚಿಗೆ ಹಾಕ್ಕೊಳ್ಳಿ. ಆದಷ್ಟು ಆಯಿಲೇ ಹೆಚ್ಚಿಗೆ ಯೂಸ್ ಮಾಡೋದ್ರಿಂದ ಉಪ್ಪಿನಕಾಯಿ ಕೆಡಲ್ಲ ಆ್ಯಂಡ್ ಚೆನ್ನಾಗೇ ಇರುತ್ತೆ ಆ್ಯಂಡ್ ರುಚಿನೂ ಚೆನ್ನಾಗಿ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಮ್ಯಾಂಗೋ ಚೆನ್ನಾಗಿತ್ತು ಅಂದರೆ ಯಾವಾಗ ಬೇಕಾದರೂ ಉಪ್ಪಿನಕಾಯಿ ಮಾಡ್ಕೋಬೋದು, ಈಸಿ ಪೀಸಿಯಾಗಿರುತ್ತೆ. ಇನ್ಸ್ಟಂಟಾಗಿ ನಾವು ಯಾವಾಗ ಬೇಕಾದರೂ ಮಾಡ್ಕೊಂಡು ಇಟ್ಕೋಬೋದು ಚಿಕ್ಕದಾಗಿ. The finally ಉಪ್ಪಿನಕಾಯಿ ರೆಡಿ ಆಯಿತು. So this is the recipe. ಏನು ಕಷ್ಟವಾಗಿಲ್ಲ, ಈಸಿಯಾಗಿದೆ. ಸೊ ಮನೆಯಲ್ಲೇ ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಆ್ಯಂಡ್ ರುಚಿಯಾಗಿರುತ್ತೆ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು, ಏನು ಸ್ಟ್ರಗಲ್ ಪಡೋ ಥರ ಏನೂ ಇಲ್ಲ. ಕಟ್ ಮಾಡ್ಕೊಳ್ಳೋದು, ಇರೋ ಬರೋ ಉಪ್ಪಿನ ಉಪ್ಪು ಖಾರ ಹುಳಿ ಬೆಲ್ಲ ಹಾಕಿಬಿಟ್ರೆ ಮುಗೀತು, ಉಪ್ಪಿನಕಾಯಿ ರೆಡಿ ಆಗುತ್ತೆ. ಆ್ಯಂಡ್ ವರ್ಷಾನುಗಟ್ಲೆ ಆರಾಮಾಗಿ ತಿನ್ಬೋದು. And thank you so much for the watching my videos. And ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Lots of love. See you on the next vlog.